ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಐವತ್ತು ಸಾವಿರ ಬಜೆಟಲ್ಲಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು Maruti eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಅಲ್ಲ.
ಹಾಂ, ಗಾಡಿ ಕಳಿಸಿದ್ವಿ ನಾವು, ನೋಡಿ ಸರ್, ಅದು ಇದ್ದರೆ.
ಯಾವುದು, ಯಾವ ಗಾಡಿ ಸರ್ ಅದು?
ಅದು ninety seven eight hundred, Maruti eight hundred, ninety seven ಮಾಡಲು.
ಸಾವಿರದ ಒಂಬೈ ಒಂಬೈನೂರ ತೊಂಬತ್ತೇಳಾ?
ಹಾಂ, ತೊಂಬತ್ತೇಳು.
Okay, Maruti eight hundred.
ಏ ಹಾಂ, eight hundred fresh F C ಆಗಿದೆ. ಒನ್ ಇಯರ್ ಇದೆ, ಫೋರ್ ಇಯರ್ಸ್ಗೆ ಇನ್ನೂ ಇದೆ F C.
ಹಾಂ, Okay, insurance?
Insurance ಎಲ್ಲ ರನ್ನಿಂಗ್ ಇದೆ.
ಓಕೆ, ಎಷ್ಟು ಓನರ್ ಆಗಿದೆ ಸರ್ ಈಗ?
ಇನ್ನು ಇದು ಮೂರು ಮೂರನೇ ಓನರ್, ನಾಲ್ಕು ನಾಲ್ಕನೇ ಓನರ್ ನಾವು ಇವಾಗ.
ನಿಮ್ಮ ಹೆಸ್ರಿಗೆ ಆಗಿದೆಯಲ್ಲ?
ಹಾಂ ಹಾಂ ಆಗಿದೆ.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಎಲ್ಲ ಕಂಡೀಷನ್ ಇದೆ ಸರ್. ಇನ್ನೂ ಒಂದು ಹತ್ತು ಸಾವಿರ ಹತ್ತು ಸಾವಿರ ಕಿಲೋಮೀಟ್ರ್ ಓಡಿಸು.
ಯಾವುದು ಏನು?
ಹೊಸ ಟೈರ್ ಹಾಕ್ಸಿದ್ದೀನಿ ನಾನು.
ಹಾಂ, ಓಕೆ
ಹೊಸ ಹಾಕ್ತೀನಿ, ಇನ್ನೂ ಒಂದು ಆರು ತಿಂಗಳೇನಾಗಿದೆ ಅಷ್ಟೇ ಹಾಕ್ಸಿ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್?
ಹಾಂ, ಎಲ್ಲ ಒರಿಜಿನಲ್ ಪೇಂಟಿಂಗ್, ರೀಪೇಂಟಿಂಗ್ ಯಾವುದೂ ಮಾಡಿಸಿಲ್ಲ.
ಓಕೆ, ಏನು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಏನು ಏನಿಲ್ಲ ಸರ್ ಆ ಥರ.
ಇಂಜಿನ್ ಕೆಲಸ?
ಯಾವುದೂ ಇಲ್ಲ ಸರ್, ರನ್ನಿಂಗ್ ಇದೆ, ಫುಲ್ ರನ್ನಿಂಗ್ ಇದೆ.
ಈಗ ರನ್ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ರನ್ನಿಂಗ್ ಕಂಡೀಷನ್ ಎಲ್ಲ ಇದೆ ಸರ್.
ಓಕೆ,
ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ವರೆಗೂ ಕೊಡುತ್ತೆ ಮೀಟ್ರಲ್ಲಿ ಮೈಲೇಜ್.
ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಸೀಟ್ ಬ್ಯಾಕ್ ಸೀಟು ಸ್ವಲ್ಪ ಇದಿದೆ.
ಓಕೆ, ಗಾಡಿ ಹಾಂ
ಹಾಂ, ಫ್ರಂಟ್ ಸೀಟೆಲ್ಲ ಕರೆಕ್ಟಾಗಿದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇಲ್ಲೇ ಬೆಂಗಳೂರು ಸರ್, ಅಂದ್ರಳ್ಳಿ.
ಬೆಂಗಳೂರು ಅಂದ್ರಳ್ಳಿನಾ?
ಹಾಂ, ಪೀಣ್ಯ ಸೆಕೆಂಡ್ ಸ್ಟೇಜ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದೇ ಫಿಫ್ಟಿ ತೌಸಂಡ್ ಹೇಳಿದ್ರು ಸರ್ ಫೈನಲ್ ರೇಟು.
ಐವತ್ತು ಸಾವಿರ?
ಹಾಂ, ಐವತ್ತು ಸಾವಿರ ಫೈನಲ್ ರೇಟ್.
ಅದೇ ಫೈನಲ್ಲ ಏನು ಹೆಚ್ಚು ಕಮ್ಮಿ ಆಗುತ್ತಾ ಸರ್?
ಫೈ ಇಲ್ಲ, ಫೈನಲ್ ರೇಟ್ ಅಷ್ಟೇ ಹೇಳಿ ಹಾಕಿದ್ದೀನಿ ನಾನು. ನೀವು ಅದೇನಾರು ಇದು ಮಾಡ್ಕೊಬೋದು ಬೇಕಾದ್ರೆ.
ಹ್ಞೂ, ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಫೈನಲ್ ರೇಟ್ ಅಷ್ಟು ಹಾಕಿದ್ದೀನಿ. ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೇ ನಂಬರೇನೆ.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟಾಗಿ ಅವರಿಗೆ ಕಾಲ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಒಂದ್ಸತಿ ಗಾಡಿ ಎಲ್ಲ ವಿಸಿಟ್ ಮಾಡ್ಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟ್ ಫಿಕ್ಸ್ ಅಂತ ಹೇಳ್ತಾರೆ ವೀಕ್ಷಕರೇ. ಆಲ್ಮೋಸ್ಟು ಒಂದ್ಸತಿ ಯಾವುದಕ್ಕೂ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಿಳ್ಕೊಳ್ಳೋದು ಒಳ್ಳೇದಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.